ಇವತ್ತು ನಿಮ್ಮ ಅಭಿಮಾನಿಗಳಿಗೆ ಡಬಲ್ ಧಮಾಕ ಸರ್.
ಯಾಕೆ ಸರ್?
ಒಂದು ಕಾಟೇರ ಸಕ್ಸಸ್ ಜೊತೆಗೆ ನಿಮ್ಮ ಬರ್ಡೇ Celebration ಸರ್. ಕೆಲವು ವರ್ಷ ಸಿಕ್ಕಿರಲಿಲ್ಲ, ಸೊ ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇದ್ರಿ ಅಂದ್ರೆ ಕರೋನಾ ಗಿರೋನಾ ಅಂತ.
ಹ್ಞೂ, ಕೆಲವು ವರ್ಷ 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 ಸಿಗ್ತಾನೆ ಇರ್ತೀರ ಸರ್. ಕೋವಿಡ್ 2 ವರ್ಷ, ಅದೇ ಅದು 2 ವರ್ಷ ಸಿಕ್ಕಿಲ್ಲ ಅಷ್ಟೇ.
ಎಸ್ ಸರ್. ಸೊ ಹೇಗಿದೆ ಸರ್ ಅಭಿಮಾನಿಗಳ ಭೇಟಿ
ನೀವೇ ನೋಡ್ತಾ ಇದ್ದೀರಾ ಸರ್.
ಸರ್?
ಸರ್, ಮೊದಲನೇದಾಗಿ ಇನ್ನೊಂದು ಕಂಗ್ರ್ಯಾಚುಲೇಷನ್ ನಿಮಗೆ. ಅಂದರೆ 25 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ.
ಹಾಂ,
ಇವತ್ತೊಂದು ಉತ್ಸವ, ನಾಳೆ ಇನ್ನೂ ಧಮಾಕೆದಾರ್ ಉತ್ಸವ ಸರ್. ಎಷ್ಟು ಖುಷಿ!
ಜರ್ನಿ ಅಷ್ಟೇ ಅಮ್ಮ, ಇನ್ನೇನಿಲ್ಲ, ಅದು ಸ್ಟ್ರಗಲ್ ಅಷ್ಟೇ, ಇನ್ನೇನು
25 ವರ್ಷ ಅದು ಸಾಮಾನ್ಯದಲ್ಲ ಸರ್.
ಇಲ್ಲ. ಒಂದೇನಾದರೆ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ 25ಅಲ್ಲ 100 ವರ್ಷನೂ ಮಾಡ್ಬೋದು. ಅಂದರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವೋ ಆ ಕೆಲಸ ಆಗುತ್ತೆ ಅಷ್ಟೇ.
ಶ್ರದ್ಧೆಯಿಂದ.
ಹ್ಞೂ,
ಸರ್ ಈಗ ಕಾಟೇರ ಸಕ್ಸಸ್ ಸರ್, ಏನು ನಿಮಗೆ ಚೇಂಜಸ್ ತಂದು ಕೊಡ್ತೀವಿ ಸರ್ ಅದು?
ನಮಗೇನು ಚೇಂಜಸ್ಸು ತಂದ್ಕೊಡ್ಲಿಲ್ಲ ಸರ್. ಒಂದು ಇಂಡಸ್ಟ್ರಿಗೆ ಒಂದು ಆ್ಯಕ್ಚುಲಿ ಒಳ್ಳೇದಾಯ್ತು ಅಷ್ಟೇ, ಇನ್ನೇನಿಲ್ಲ.
ಸರ್ ಸರ್
ಸರ್, ಇನ್ನೊಂದು Devil ಫಸ್ಟ್ ಲುಕ್ ಜಬರ್ದಸ್ತ್ ಆಗಿದೆ.
ಹ್ಞೂ, ಹಾಂ,
Devil ಅನ್ನೋದು ಆ ಪಾಪು ಅದು ಎಲ್ಲ ಫುಲ್ ಗುನುಗುಣಿಸ್ತಾ ಇದೆ.
ಯಾವುದೊಂದು ಪೋಯಮ್ ಅಲ್ಲಮ್ಮ ಆ್ಯಕ್ಚುಲಿ, ನಮ್ಮ ಮನೇಲಿ ಒಂದು ಸಣ್ಣ ಪಾಪು ಇರೋದು ಅಂತ ಅಂದ್ಬಿಟ್ಟು ಒಂದು ಪೋಯಮ್ ಇತ್ತಲ್ಲ, ಅದನ್ನೇ ಇಟ್ಕೊಂಡಿದ್ರು ಅಷ್ಟೇ.
ಸರ್ ಆ ಕಂಟೆಂಟ್ ತುಂಬ ಏನು ಅನ್ನೋಂಥ ಕುತೂಹಲ ಸರ್, ಆ ಫೋಟೋ ತೆಗೆಯೋ ಒಂದು ವಿಚಾರ ಸರ್.
ಹಾಂ, ಆಗಸ್ಟ್ ತನಕ ಕಾಯ್ಕೊಳ್ಳಿ, ಆಮೇಲಿಂದ ಗೊತ್ತಾಗ್ಬಿಡುತ್ತೆ, ಎಲ್ಲ ಕಂಟೆಂಟೇ ಗೊತ್ತಾಗ್ಬಿಡುತ್ತೆ.
ಸರ್, ಒಂದು ರೀತಿ ವಿಲನಿಶ್ ಲುಕ್ನಲ್ಲಿ
ಆಗಸ್ಟ್
ಸಾಕಮ್ಮ, ಒಳ್ಳೆನಾಗಿರೋದು ತುಂಬ ಕಷ್ಟ ಆಗೋಯ್ತಮ್ಮ, ಅದಕ್ಕೆ ಸ್ವಲ್ಪ ಕೆಟ್ಟವನಾಗಿರೋಣ ಅಂತ ಅಷ್ಟೇ.
ಕಾಣಿಸ್ತಾರೆ.
ಸರ್ ಆಯ್ತು ಸರ್.
ಸರ್, ಇನ್ನೊಂದು 10 ಸಿನಿಮಾಗಳು ಇದಾವೆ ಅಂತ ಇದು ಬರ್ತ್ಡೇ ವಿಶೇಷ ಜೊತೆಗೆ.
ಹ್ಞೂ, ಯಾಕೆ ಸರ್, ಏನು ಪ್ರಾಬ್ಲಮ್ ಸರ್ ಅದು ಸಿನಿಮಾ ಇದ್ರೆ ಅಲ್ವಾ ಸರ್? ಇಂಡಸ್ಟ್ರಿ ಕೆಲಸ ನಡೀತಾ ಇರ್ಬೇಕಲ್ಲ ಸರ್.
ತರುಣ್ ಸುಧೀರ್ ಸರ್ ಜೊತೆಗೆ ಇನ್ನು 2 ಸಿನಿಮಾ ಅನೌನ್ಸ್ ಆಗಿದೆ.
ಹ್ಞೂ,
ಖುಷಿ ಅನ್ಸುತ್ತೆ. 59, 60 ಎರಡನ್ನೂ ಜೊತೆಗೆ.
ನಾವು ಒಂದೇನಂದ್ರೆ ನೋಡೋಣಮ್ಮ, ನಾಳೆ ಬೆಳಗ್ಗೆ ಕಣ್ಬಿಟ್ಟಾಗ ಅವೆಲ್ಲ ನಡೀತದೆ.
ಸರ್ ಅದೇ ವಿಲನಿಶ್ ಪ್ರಶ್ನೆಗೆ ಒಂದು ಪೂರಕ ಪ್ರಶ್ನೆ ಸರ್.
ಹಾಂ,
ಸಹಜವಾಗಿ ಅನಿಸುತ್ತೆ ಸರ್ ಸಾಕಷ್ಟು ಸಂದರ್ಭದಲ್ಲಿ ಯಾಕೆ Darshan ಸರ್ ಈ ರೀತಿ ಅವ್ರ ಮೇಲೆ ಒಂದಿಷ್ಟು ಇಂಥ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ ಅನ್ನೋಂಥದ್ದು ಸರ್.
ಅದು ನಿಮ್ಗಳ ಲವ್ ಸರ್ ಅಷ್ಟೇ ಸರ್, ಇನ್ನೇನು ಇಲ್ಲ ಸರ್.
ಅಭಿಮಾನಿಗಳಿಗೆ ಏನು?
ಏನಿಲ್ಲ ಸರ್, ಸ್ವಲ್ಪ ಜೋಪಾನಾಗಿರಿ. ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅವ್ರು ಅಷ್ಟೇ ಅಂತ ಬಿಟ್ಟು
ಸರ್ ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು
ಇಲ್ಲೇ ನಿಂತಿರ್ತೀನಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್. ಈ ಬರ್ಡೇ ತುಂಬಾ ಸ್ಪೆಷಲ್ ಅನ್ಸಿದ್ದು, ಸ್ಪೆಷಲ್ ಗಿಫ್ಟ್ ಸರ್. ಆ್ಯಸ್ ಒಂದು ಪ್ರಶ್ನೆ ಕೇಳ್ತೀನಿ, ಏನಾದ್ರು ಸಿಕ್ಕಿದೆ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, 47 ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್ ಜೊತೆಗೆ ನಿಮ್ಮ ಕುಟುಂಬದ ಇಬ್ರು ಸರ್, ವಿನೀಶು ಮತ್ತೆ ಚಂದ್ರು, ಇಂಡಸ್ಟ್ರಿ ಬರುವಂತ ಪ್ಲಾನ್ಸ್ ಸರ್.
ಹ್ಞೂ, ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್, 25 ವರ್ಷ ಒಂದ್ ರೌಂಡ್ ಅಂತ ಹೋಗಿ ಬಂದು ಏನಾದ್ರು ಹೇಳೋದಿದ್ರೆ ಏನ್ ಹೇಳ್ತೀರಿ?
ಅಮ್ಮ, ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು
ಇನ್ನು ಝೀರೋ.
ಇನ್ನೂ ಝೀರೋನೇ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್ ಅದೇ ಇವತ್ತು ಫಸ್ಟ್
ಹಾಂ,
ಈಗಿನಲ್ಲಂತೂ ಒಂದು ವರ್ಷದಲ್ಲಿ ಒಂದು ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ.
ಹ್ಞೂ ಅಮ್ಮ ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ.
ಇದು ತುಂಬಾ ದೊಡ್ಡ ಸ್ಟ್ರಗಲ್.
ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ 30 ದಿನ 40 ದಿನದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲು, ಡೈರೆಕ್ಟರ್ ನೋಟ್ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ. See, monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಸರ್ ನೀವು ಇಂಡಸ್ಟ್ರಿ
ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ Fans ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ. ಈಗ ನಿಮ್ಮ ಪ್ಲಾನ್ ಏನು ಸರ್?
ಅಮ್ಮ ಎಲ್ಲಿ 2 ಸಿನಿಮಾ ಅಲ್ಲಮ್ಮ, ಹೋದ ವರ್ಷ 2 ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದ್ರೆ ಒಂದು ನಾನು ಜನರಲ್ ಆಗಿ ಕೇಳಿದೆ,
ನಾನು 2 ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.
ಮಿನಿಮಮ್ ಎರಡಾದ್ರೂ ಮಾಡಿ.
ಸರ್, ಈ 20 ವರ್ಷದ ಸಂದರ್ಭಕ್ಕೆ ಒಂದು ಪ್ರಶ್ನೆ ಸರ್, ಅಂದ್ರೆ ಒಂದು ಪೋಸ್ಟ್ ಟ್ರೆಂಡ್ ಆಗ್ತಿದೆ ಸರ್, ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಕಣಯ್ಯ ಅನ್ನೋದು ಸರ್.
ಹ್ಞೂ
ಅಂದ್ರೆ ಆರಂಭದ ದಿನದ ಜರ್ನಿನ ಸರ್ ಈ ಸಂದರ್ಭಕ್ಕೆ ನೆನೆಸ್ಕೊಳ್ಳುವಂಥದ್ದು, ಮತ್ತೆ ಅಪ್ಪ ಹೇಳಿರೋ ವಿಚಾರ ಮಾತು, ಆ ನಿಮ್ಮ ಅವಮಾನದ ಘಟನೆಗಳು ಸರ್.
ಹ್ಞೂ ನಮ್ಮಪ್ಪ ಇದ್ದಿದ್ರೆ ಪಕ್ಕದಲ್ಲಿ ಆಮೇಲೆ ಮಾತಾಡ್ತಿದ್ದೆ, ಈಗ ವಯ ಇಲ್ವಲ್ಲ, ಸುಮ್ಮನೆ ಯಾಕೆ ಮಾತಾಡೋಣ ಅದನ್ನು,
ಅಲ್ಲ ಸರ್, ಆ ಪೋಸ್ಟರಲ್ಲೇ ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ
ಸಾಕಷ್ಟೇ, ಸಾಕ್ಬಿಟ್ರು, ಅವ್ರು ಖುಷಿ ಪಟ್ಟರು ಅಷ್ಟೇ ಸಾಕಲ್ಲ.
ಸರ್. ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್, ಅಂದ್ರೆ 20 ವರ್ಷದ ಸಂದರ್ಭಕ್ಕೆ ಹೇಳುವಂಥದ್ದಾದ್ರೆ ಸರ್, ಬಣ್ಣ ಹಚ್ಚಿದಂಥ ದಿನಗಳು, ಆ ದಿನಗಳು ಈ ಹಂತಕ್ಕೆ ಏನ್ ನೆನಪಾಗುತ್ತೆ ಸರ್ ಈ ಸಂದರ್ಭಕ್ಕೆ?
ಹಾಂ ಹ್ಞೂ ಅದಕ್ಕೆ ಹಿಂಗೆ 2 ನಿಮಿಷದಲ್ಲಿ ಹೇಳೋಕ್ಕಿಲ್ಲ, ತುಂಬ ದೊಡ್ಡ ಕತೆ ಇದೆ sir. It's a very big journey sir ಅದು.
ಅದೇ ಸರ್, ಆ ಖಂಡಿತ
Yeah, it's not a one day.
ಒಂದು ನಾಳೆ ಎಷ್ಟು ದೊಡ್ಡ ಸ್ಟಾರ್ಸ್ಗಳು ನಿಮಗೆ ಜೊತೆಯಾಗಿ ಬರ್ತಾ ಇದ್ದಾರೆ, ಒಂದು ಅಣ್ಣ ಅಲ್ಲ ಎಲ್ಲ ಅದೇ ಬರ್ತಾ ಇದ್ದಾರೆ ನಿಮ್ಮ ಜೊತೆಗೆ.
ಹಾಂ, ನಾನು ಚಿತ್ರರಂಗದ ಎಲ್ಲ ದೊಡ್ಡ ಸ್ಟಾರ್ಗಳೆಲ್ಲ ಅವರು ಪಾಪ.
ಮತ್ತೆ ಜೊತೆಗೆ ಅಲ್ಲಿ ನಿಮ್ಮ ಸೆಲೆಬ್ರಿಟೀಸ್ಗಳು ಇರ್ತಾರೆ ಸಾಕಷ್ಟು ಜನ.
ಹ್ಞೂ
ಅಲ್ಲಿ ವಿಡಿಯೋಗಳನ್ನು ಆಲ್ರೆಡಿ ನೋಡ್ತಾ ಇದ್ದೀವಿ, ಎಷ್ಟು ದೊಡ್ಡ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿ. ಅದ್ರದ್ದು ಒಂದು ಖುಷಿ ಹಂಚ್ಕೊಳ್ಳೋದು
ಇಲ್ಲ ಇಲ್ಲ, ಒಂದೇನಂದರೆ ಎಲ್ಲರೂ ಪ್ರೀತಿಯಿಂದ ಮಾಡ್ತಾರೆ. ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳ್ದೆ, ಬೇಡ ಬಿಡ್ರೆ ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡು ಬರ್ತಾ ಇದ್ವಿ ಯಾಕೆ ಸುಮ್ಮನೆ ಅಂತೇಳಿ. ಬಟ್ ಅವ್ರು ಖುಷಿ ಮಾಡ್ತಾಯಿದ್ರೆ ಅವ್ರ ಜೊತೆಗೆ ಸೇರ್ತಾ ಇದ್ದೀನಿ ಅಷ್ಟೇ.
ಸರ್, ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ ಒಂದು Devil ಡೈಲಾಗ್ ಹೇಳ್ಬೋದು ಸರ್.
ಹಾಂ, ಅಲ್ಲೇ ಇದೆಯಲ್ಲ ಮಗು ನೋಡಿಮ್ಮ.
Devil ಇಲ್ಲ ಸರ್, ಈಗ ರಾ ಆಗಿ.
ಅವಾಗ ನನ್ನ ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇಮ್ಮ, ಪಾಪ ಇನ್ನೂ ಸಣ್ಣ ಮಗು ಥರ ಇದ್ದೀರಮ್ಮ, ಪಾಪ ಇವ್ರ ಮುಂದೆ ಆ್ಯಕ್ಚುಲಿ ಅದು ಹೇಳೋಕ್ಕೆ ಚೆನ್ನಾಗಿ ಕಾಣಿಸಲ್ಲ.
ಸರ್, ಹೊಸಬರ ಹೊಸ ಹೊಸ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರ್ತಾ ಇದಾವೆ, ಬಟ್ ಜನ ಒಂದ್ ಸ್ವಲ್ಪ ಹಿಂದೇಟ್ ಹಾಕ್ತಿದ್ದಾರೆ ಥಿಯೇಟರ್ಗೆ ಬರೋದಕ್ಕೆ, ಹೊಸಬರನ್ನ ಬೆಳೆಸೋದಕ್ಕೆ. ನಿಮ್ಮ ಕಡೆಯಿಂದ ಏನಾದ್ರು ಹೇಳಿದ್ರೆ ಬನ್ನಿ ಥಿಯೇಟರ್ಗೆ ಬನ್ನಿ.
ಅಮ್ಮ ಹೊಸೊಬ್ರು ಅಂದಾಗ ಇಲ್ಲಲ್ಲಮ್ಮ, ಏನಾಗುತ್ತೆ ಹೊಸೊಬ್ರು ಅಂದಾಗ ಫಸ್ಟು ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬೀದಿ, ನಾವೆಷ್ಟು ಬೀದಿಗಿಳಿತೀವಮ್ಮ
ಎಸ್
ಹೇಳ್ರಿ, ನಾವೆಷ್ಟು ಬೀದಿಗಿಳಿತೀವಿ ಅಲ್ವಮ್ಮ? ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ? Then ಅವರು ಎಲ್ಲ ಬಿಟ್ಬಿಟ್ಟು ಅವರು ಇಳಿಬೇಕಮ್ಮ, ಅವಾಗಲೇ ಜನನೂ ಒಳಗಡೆ ಬರೋದಲ್ಲ. ನೀವು ನಾನು ಆ್ಯಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಒಳಗಡೆ ಕೂತ್ಕೊಳ್ತೀನಿ ಯಾರು ಬರ್ತಾರೆ ಅಲ್ವಾ? Like that.
Sir, ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತೆ ಬದಲಾವಣೆಗಳು ಹೇಗೆ ಗಮನಿಸ್ತೀರಾ ಸರ್?
ಗೊತ್ತಿಲ್ಲ ಸರ್, ಬೆಳವಣಿಗೆ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನು ಬೆಳವಣಿಗೆ ಆಗ್ತದೆ ಸರ್ ಗೊತ್ತಿಲ್ಲ ಸರ್, ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ.
ಅಂದ್ರೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ವಿಚಾರವಾಗಿ ಸರ್,
ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ, ನಾನು ಕೇಳ್ಕೊಳ್ತೀನಿ.
ಚಿತ್ರಗಳ ವಿಚಾರವಾಗಿ ಸರ್, ಅಂದ್ರೆ ಬೇರೆ ಬೇರೆ ಥರದ ಸಿನಿಮಾಗಳು ಬರುವಂಥದ್ದು.
ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿ ಸರ್. ಬರಬೇಕಲ್ಲ ಸರ್, ಎಲ್ಲಾನು ಬೇರೆ ಬೇರೆ ಸಿನಿಮಾನೇ ಮಾಡ್ಬೇಕು, ಒಂದೇ ಸಿನಿಮಾ ಮಾಡೋಕ್ಕಾಗುತ್ತಾ? ಹಾಂ,
ಸರ್. ಇನ್ನೊಂದು ಲೋಕ್
ಇಲ್ಲ ಸರ್, ಸದ್ಯಕ್ಕೆ ಬ್ಯಾನರ್ ಈಗಿರೋ ಏನೋ ಒಪ್ಕೊಂಡ್ರೆ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್.
ತುಂಬಾ ದಿನಗಳಿಂದ ತೂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾನ ಬಂದಿಲ್ಲ.
ಹ್ಞೂ
ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆನೂ ಕೂಡ ಒಂದು ಸಿನಿಮಾ ಬರೋ ಕಾಂಬಿನೇಷನ್ ವೆಯ್ಟ್ ಮಾಡ್ತಾವ್ರೆ.
ಮಾಡಿದ್ವಲ್ಲ ಸರ್, 2 ಸಿನಿಮಾ ಮಾಡಿದ್ವಲ್ಲ ಸರ್, ಅವನು ಹೊರಗಡೆ ಮಾಡಲಲ್ಲ.
ಸರ್, OTT ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ, OTT ಬರ್ಲಿ ನೋಡೋಣ ಅಂತ.
It's a good trend.
ಥಿಯೇಟರ್ಗಳ ಕತೆ ಹೇಗೆ ಮುಂದೆ?
ಈಗ ಕಾಟೇರ ಆ್ಯಕ್ಚುಲಿ ಸಿನಿಮಾ ಇದ್ದಿದ್ದಕ್ಕೆ ನಾನು ಥಿಯೇಟ್ರಿಗೆ ಬಂದ್ರಮ್ಮ. OTTಲೂ ಇದೆ, ಹೆಂಗೂ ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ
ಫಸ್ಟು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ಅಮ್ಮ. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಯಜಮಾನ ಆ್ಯಕ್ಚುಲಿ ನೀವು OTTಲಿ ಹಾಕ್ಬಿಟ್ಟು ಇದು ಥಿಯೇಟ್ರಲ್ಲಿ 100 ಡೇಸ್ ಮಾಡಿದ್ವಿ, ಹೆಂಗಾಯ್ತಮ್ಮ ಅದು? ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ.
ತರುಣ್ ಅವ್ರ ಜೊತೆಗೆ ಮೂರನೇ ಸಿನಿಮಾ ಸರ್ ಅನೌನ್ಸ್
ನಾಲ್ಕು.
ಮಾಡೋಣ ಬಿಡಿ ಸರ್, ಮಾಡೋಣ.
ಆಗಿದೆ.
Thank you, thank you, thank you.
Thank you, thank you.
Thank you sir.